ಒಟ್ಟಾರೆಯಾಗಿ ಕಾರ್ಯಕರ್ತರು ಬಹಳ ಉತ್ಸಾಹದಲ್ಲಿದ್ದಾರೆ. ಇಂಥ ಒಂದು ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಸಾಮಾನ್ಯರು ಕೂಡ ಬೀದಿ ಇಳ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಬೆಲೆ ಏರಿಕೆ, ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಇವೆಲ್ಲವೂ ಕೂಡ ಜನ ಬೇಸತ್ತಿದ್ದಾರೆ. ಹಾಗೆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಜನರ ಮಧ್ಯೆ ನಾವು ಹೊರಟಿದ್ದೇವೆ.
ಸರ್, ಸಾಕಷ್ಟು ಬಾರಿ ಪ್ರತಿಭಟನೆ ಮಾಡಿದ್ರಿ ಸರ್, ಆದ್ರೂ ಕೂಡ ಅವ್ರು ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ ಅಂತ ಹೇಳಿ
ನಾವು ಅವ್ರಿಗೆ ಸರ್ಕಾರದ ರೆಸ್ಪಾಂಡ್ ಮಾಡಬೇಕು ಅಂತ ಅಪೇಕ್ಷೆನ ಇಟ್ಕೊಂಡಿಲ್ಲ. ಇವರು ಬಡಿಗೆ ಹಿಡ್ಕೊಂಡು ಜನಸಾಮಾನ್ಯರ ಬೀದಿಗೆ ಇಳಿತಾರೆ, ಇವರು ಆಡಳಿತ ಪಕ್ಷದವ್ರಿಗೆ ಬೆದರಿಸಕ್ಕಂಥ ಕೆಲಸ ಮಾಡ್ತಾರೆ. ನಾಗೇಂದ್ರಣ್ಣ ಬರಲ್ಲ ಅಲ್ಸಿ.
ಸರ್. ಮೊನ್ನೆ
ಇರ್ತೀನಿ ಇಲ್ಲೇ,
ಹಾಂ ಹಾಂ
ಸರ್
ಸಿಟಿ ಇರ್ತೀನಿ ನಾನು.
ಆಯ್ತಾಯ್ತು,
ಚಾಮರಾಜನಗರ
ಬರ್ತೀನಿ, ಅಲ್ಲಿ ಬೆಟ್ಟಕ್ಕೆ ಬರ್ತೀನಿ.
ಸರ್ ಕೊಡಗಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್ ಪೊನ್ನಣ್ಣ ಅವರು ನಿನ್ನೆನೂ ಕೂಡ ಬಿಜೆಪಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುವಂತ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಸರ್.
ಎಲ್ಲದಕ್ಕೂ ಉತ್ತರ ಕೊಡ್ತೇನೆ, ಆಮೇಲೆ ಮಾತಾಡ್ತೇನೆ ನಾನು. Thank you, thank you.
sir, Vinay ಅವರ ಕುಟುಂಬದ ಜೊತೆ ನಾವಿರ್ತೀವಿ, ಬಿಜೆಪಿಯವರು ಇರಲ್ಲ ಅಂತಾರೆ ಸರ್.
ಬರ್ತೀರಾ? ಮಾತಾಡ್ತೀನಿ,
ಬಿಜೆಪಿಯವ್ರ ಜೊತೆ ನಾನು ಇರಲ್ಲ, ಬಿಜೆಪಿಯವರು ಇರಲ್ಲ ಅಂತ ಹೇಳ್ತಾರೆ ಸರ್ ಅವರು.
ನಾನು ಮಾತಾಡ್ತೀನಿ, ಎಲ್ಲದಕ್ಕೂ ಉತ್ತರ ಕೊಡ್ತೇನೆ, ಮಧ್ಯಾಹ್ನ ಮಾತಾಡ್ತೇನೆ.
ನಾವಿದ್ದೀವಿ ಅಂತ ಮಾತು ಹೇಳ್ತಾರೆ ಸರ್.